ಸುಮಾರು 4-5 ದಿವಸದಿಂದ.
4-5 ದಿವಸದಿಂದ. ವಿಶ್ವಗುರು ಬಸವೇಶ್ವರರ ಜಯಂತ್ಯೋತ್ಸವದ ಒಂದು ಅಮೋಘ ಕ್ಷಣ ಅಂತ ಹೇಳಿದ್ರೆ, ನಾ ಈಗ ಕ್ಷಣಗಣನೆಯ ಕ್ಷಣದಲ್ಲಿ ನಾನು ಆಗಮಿಸಿದೆ. ಸೊ ಈ ಸಂದರ್ಭದಲ್ಲಿ ತಾವು ಸುಶ್ರಾವ್ಯವಾಗಿ ಹಾಡ್ತಾ ಇದ್ರಿ ಎಲ್ಲರೂ. ಸೊ ನೋಡಿ ತುಂಬ ಮನಸ್ಸಿಗೆ ಆನಂದ ಆಯಿತು, ಮುದ ತಂತು. ಸೊ ಈ ಒಂದು ಪ್ರಾಕ್ಟೀಸು ನಾಳೆ ಎಷ್ಟರ ಮಟ್ಟಿಗೆ ನೀವು ಸಫಲ ಮಾಡ್ತೀರಾ ಅನ್ನೋ ಜೋಶ್ ಇದೆ, ಅದ್ರ ಬಗ್ಗೆ ಹೇಳೋದೇನು ಹೇಳ್ತೀರಾ?
100ಕ್ಕೆ 100, 100%. ಯಾಕೆಂದ್ರೆ ಇಲ್ಲಿರೋ ನಾವು ಸುಮಾರು 50 ಜನ ಇದ್ದೇವೆ. 50 ಜನನು ಹಾಡು ಹಕ್ಕಿಗಳೇ ಇರೋದು. 50 ಜನನು
ಹಾ ಹಾ ಹಾ
ಆ ಮಧ್ಯದಲ್ಲಿ ಒಂದು ಕೋಗಿಲೆ.
ತುಂಬಾ ಹಾಗಾಗಿ ಎಲ್ರು ಹೇಳ್ಕೊಟ್ಟಿದ್ನ ತುಂಬಾ ಶ್ರಮ ವಹಿಸಿ ಶ್ರದ್ಧೆಯಿಂದ ಕಲ್ತಿದ್ದಾರೆ.
ಹಾ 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 ಹಾ
ಹಾಗಾಗಿ ಇವಾಗ ನೀವು ಕೇಳಿರ್ಬೋದಲ್ವಾ, ನಾವೊಂದು ಏನ್ ರಿಹರ್ಸಲ್ ಅಂತ ಮಾಡಿದೇವೆ, ಅದ್ರಲ್ಲೇನೆ ಗೊತ್ತಾಗುತ್ತೆ ಅಲ್ವಾ ಎಷ್ಟು ಚೆನ್ನಾಗಿ ಎಲ್ರು ಅದನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ.
ಹಾ ಹೌದು ಹೌದು ಹೌದು.
ಮತ್ತೆ ತುಂಬಾ ಶ್ರದ್ಧೆಯಿಂದ, ಖುಷಿಯಿಂದ, ಒಳ್ಳೆ ವಚನಗಳು, ಅದರಲ್ಲಿ ಎಷ್ಟು ಸಾಹಿತ್ಯ ಅರ್ಥಪೂರ್ಣವಾಗಿದೆ ಅಂತ ಹೇಳಿ ಎಲ್ಲರೂ ಮನಸ್ಸಿಟ್ಟು ಹಾಡ್ತಾ ಇದ್ದಾರೆ. ಹಾಗಾಗಿ ನಾಳೆ ಕಾರ್ಯಕ್ರಮದಲ್ಲಿ 100% ಸಕ್ಸಸ್ ಅಂತಾನೆ ನಾವು ಅನ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಮೇಡಮ್, ನೀವು ಹಾಡು ಅಂತ ಹೇಳಿದ್ರೆ ಅದು ಒಂದೇ ದಿನ ಒಲಿದು ಬರೋದಿಲ್ಲ, ಅದಕ್ಕೆ ಸತತವಾಗಿ ಶ್ರಮ ಬೇಕು.
ಹೌದು.
ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿ ಬಂದಿರೋವಂಥದ ಅಥವಾ ಹೊಸದಾಗಿ ಈಗ ಕಲಿತಾ ಇರುವಂತದ?
ಇದು
ನಮ್ಮ ಮೇಡಮ್ ಅವ್ರ ಹತ್ರ ಕಲಿತಾ ಇದ್ದೀವಿ ನಾವೆಲ್ಲ.
ಹಾ ಹಾ
ಹೇಳ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಮತ್ತೆ ಹೇಗೆ ಹೇಳ್ಬೇಕು ಅಂತ ಗೊತ್ತಿರಲ್ಲ, ಅವ್ರು ಹೇಳ್ಕೊಡ್ತಾರೆ.
ಓಕೆ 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 ಮೇಡಮ್, ಸಂಗೀತ ಜ್ಞಾನ ಅಂತ ಹೇಳಿದ್ರೆ ತುಂಬಾ ಸಂಗೀತ ಕಲಾಕ್ಷೇತ್ರಗಳಲ್ಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಒಡನಾಟ ಇಟ್ಕೊಂಡಿರ್ತೀರಿ. ಸೊ ನಿಮ್ಮ ಸಂಸ್ಥೆಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದಾದ್ರೆ?
ಅಂದ್ರೆ ಸೌಂಡು ಅಲ್ಲಿಗೆ ಬರ್ಬೇಕಲ್ಲ.
ಕಸ್ತೂರಿ ನಗರದಲ್ಲಿ ನಾವು ತುಂಬಾ ಅಂದ್ರೆ ನಮ್ಮದೇ ಆದ ಒಂದು ಗ್ರೂಪ್ ಅಥವಾ ಭಜನಾ ಮಂಡಳಿ ಆ ತರ ಎಲ್ಲ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತೇವೆ. ನಾನು ಕಸ್ತೂರಿ ನಗರದಲ್ಲಿ ಕಲಾನಂದನ ಅಂತ ಒಂದು ಸಂಗೀತ ಶಾಲೆ ನಡೆಸ್ತಾ ಇದ್ದೇನೆ. ಅದಕ್ಕೆ ಬರೋರು ತುಂಬಾ ಜನ ಇದ್ದಾರೆ. ಅದಲ್ಲದೆ ನಮ್ಮ ಇಡೀ ಬಡಾವಣೆಯಲ್ಲಿ ಹಾಡಿಗೆ ಎಲ್ಲರೂ ತುಂಬಾ ಆಸಕ್ತಿ ವಹಿಸಿ ಹಾಡ್ತಾರೆ, ಭಜನೆಯಲ್ಲೆಲ್ಲ ಮಾಡ್ತಾರೆ.
ಕಾಶಿ ವಿಶ್ವನಾಥ,
ಹಾಗೆ ಕಾಶಿ ವಿಶ್ವನಾಥ ಭಜನಾ ಮಂಡಳಿ ಅಂತ ಇದೆ.
ಕಸ್ತೂರಿ ನಗರ ಮಹಿಳಾ ಸಮಾಜದವರು, ಕಾಶಿ ವಿಶ್ವನಾಥ ಭಜನಾ ಮಂಡಳಿಯವರು, ಹಾಗೂ ಇದು ಕಲ್ಯಾಣದಲ್ಲಿ ಭಕ್ತಿ ರಸನ ನಾವು ಪ್ರಣತೆ ಹಚ್ಚುತ್ತೀವಲ್ಲ, ಸದಾನಂದ ನಗರ, ಕೃಷ್ಣಯ್ಯನ ಪಾಳ್ಯ, ಭುವನಗಿರಿ, ಈ ಎಲ್ಲ ಹೆಂಗಳೆಯರು ಇಲ್ಲಿದ್ದೀವಿ.
ಅಲ್ಲಿ ಪ್ರಗತಿ ಮಹಿಳಾ ಮಂಡಳಿ ಅಂತಿದೆ.
ಹೌದು.
ಪ್ರಗತಿ ಮಹಿಳಾ ಮಂಡಳಿಯಿಂದಲೂ ಬಂದು ಹಾಡ್ತಾ ಇದೀವಿ.
ಒಂದ್ ನಿಮಿಷ.
ಅದು ಅವ್ರದ್ದು ಇದೆ.
ಓಕೆ, ಈಗ ನೀವ್ ಹೇಳ್ಕೊಳ್ಳಿ, ಯಾರ್ಯಾರು OMBR Sadananda Nagar ಎಲ್ಲ ಇದ್ರೆಲ್ಲ ಹೇಳಿ ನಿಮ್ಮ ನಿಮ್ಮ ಇದ್ರ ಬಗ್ಗೆ.
ನಾವು ಸದಾನಂದ ನಗರದಿಂದ ಬಂದಿದ್ದೀವಿ, ಸ್ಫೂರ್ತಿ ಮಹಿಳಾ ಸಂಘದಿಂದ. ಅದರಲ್ಲಿ ನಮ್ಮ ಮೇಡಮ್ ಅವರು, ಅಹಲ್ಯ ಮೇಡಮ್ ಅವ್ರ ಹತ್ರ ನಾವೆಲ್ಲ ಕಲಿತು, ಅವ್ರ ಮಗಳಾದ ಇವರು ಆರತಿ ಮೇಡಮ್ ಅವ್ರ ಹತ್ರ ನಾವು ಸೇರಿ ಇದೆಲ್ಲ ಹಾಡ್ತಾ ಇದ್ದೀವಿ. ಸದಾನಂದ ನಗರದಿಂದ ನಾವು ಸುಮಾರು 10 ಜನ ಬಂದಿದ್ದೀವಿ ಇಲ್ಲಿಗೆ.
ನಮ್ಮಲ್ಲಿ ಸಮರಸ ಸಂಗೀತ ಶಾಲೆ ಅಂತ ಒಂದಿದೆ, ಅಲ್ಲಿ ಕಲಿತಾ ಇರೋ ಸ್ಟೂಡೆಂಟ್ಸ್ ಕೂಡ ಇದೀವಿ ಇದರಲ್ಲಿ.
ಅದಕ್ಕೆ ಮೇಡಮ್, ಸಾಹಿತ್ಯ ಅಂತ ಹೇಳಿದ್ರೆ ಅದು ಎಲ್ಲರನ್ನೂ ಸೆಳೆಯುತ್ತೆ ಅಂತ ಹೇಳ್ತಾರೆ. ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳಿಲ್ಲ, ಬಲ್ಲಿದವರಿದ್ದು ಬಲವಿಲ್ಲ, ಸಾಹಿತ್ಯವೆಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ. ಇಂತಹ ಅದ್ಭುತ ಸಾಹಿತ್ಯ, ವಚನ ಸಾಹಿತ್ಯ. ಇಂತಹ ಸಾಹಿತ್ಯವನ್ನ ಹಾಡ್ಬೇಕು ಅಂತ ಹೇಳಿದ್ರೆ ಅದು ಸುಮ್ಮನೆ ಕೇಳಿದ್ರೆ ಅಲ್ಲ, ಅದನ್ನ ಅನುಭವಿಸ್ಬೇಕು. ಆ ಅನುಭವ ಅನುಭವವಾಗಿ ಹೊರಗೆ ಬಂದಾಗ್ಲೇ ಅದಕ್ಕೆ ಅರ್ಥ ಇರೋದು ಅಂತ. ಸೊ ಹಾಗಾಗಿ ಈ ಅನುಭವದ ನುಡಿಗಳು ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ತರಬಹುದು ಇನ್ನು ಮುಂದಿನ ದಿನಗಳಲ್ಲಿ? ಒಂದಷ್ಟು ವಚನಗಳನ್ನು ನೀವು ಎಕ್ಸ್ಪ್ಲೋರ್ ಮಾಡಿರ್ತೀರಾ. ಸೊ ಆ ಎಲ್ಲ ವಚನಗಳು ನಿಮ್ಮ ಜೀವನದ ಅತ್ಯಮೂಲ್ಯವಾದಂತ ಯಾವುದೋ ಹೊಸ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ಇದು ನಿಮ್ಗೆ ಮೇಡಮ್.
ಹೇಳ್ರಿ,
ನಿಮ್ಮಿಂದ ಎಲ್ಲರೂ ಕೇಳ್ಕೊಂಡ್ ಬರ್ತೀನಿ ಈ ಮಾತನ್ನ.
ಹೇಳಿ ಹೇಳಿ ಹೇಳಿ.
ಏನ್ ಹೇಳ್ತೀರಾ ಮೇಡಮ್? ಇದರಿಂದ ಏನೇನ್ ಬದಲಾವಣೆ ಕಾಣ್ಬೋದು ತಾವು?
ಅದು ವಚನಗಳು ಮೊದಲೇ ಸರಳವಾಗಿವೆ. ಅದರಲ್ಲಿರ್ತಕ್ಕಂಥ ಭಾವವನ್ನು ಗ್ರಹಿಸಿದ್ದಕ್ಕೆ ಯಾರು ತುಂಬಾ ವಿದ್ವತ್ ಬೇಕಾಗಿಲ್ಲ. ಸರಳವಾಗಿರೋದ್ರಿಂದ ಪ್ರತಿಯೊಬ್ಬರು ಭಾವವನ್ನ ಅನುಭವಿಸಿ ಹಾಡ್ಬೋದು, ಆ ಭಕ್ತಿ ಭಾವವನ್ನ ತುಂಬಿಸ್ಕೊಂಡು ಹಾಡ್ಬೋದು. ಅದರಿಂದ ಯಾರಿಗೂ ಅದು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇಲ್ಲ.
ಹ್ಮ್ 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 ಒಟ್ಟಾರೆ ನಿಮಗೆ ಈ ವಚನಗಳು ಏನೆಲ್ಲ ಬದಲಾವಣೆ ತರಬಹುದು ಮೇಡಮ್ ಇನ್ನು ಮುಂದಿನ ದಿನಗಳಲ್ಲಿ?
ಅಲ್ಲ, ಇವಾಗ ಹಾಡಿದ್ರಿಂದನೇ ಬದಲಾವಣೆ ತರುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ನಾವು ಮೊದಲಿಂದನೂ ವಚನಗಳನ್ನ ನಾವು ಇದ್ ಮಾಡ್ಕೊಂಡು ಬಂದಿದ್ದೀವಿ, ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿರೋ ತತ್ವ ಏನು ಅನ್ನೋದು ತಿಳ್ಕೊಂಡಿರ್ತೀವಿ.
ಮಾಡ್ತಾ ಇದ್ದೀವಿ.
ಅದನ್ನ ಅಳವಡಿಸ್ಕೊಳ್ಳೋದು ನಮ್ಮ ಮೇಲಿದೆ ಜೀವನದಲ್ಲಿ.
ಹಾ ಹಾ ಒಟ್ಟಾರೆ ಈ ಒಂದು ವಿಶ್ವಗುರು ಬಸವೇಶ್ವರ ಜಯಂತ್ಯೋತ್ಸವದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳಿದಾವೆ. ಬೆಳಗ್ಗೆ ಮುಂಜಾನೆ 7:30ರಿಂದ ಸಂಜೆ 6:30ವರೆಗೂ ಸತತವಾಗಿ ಕಾರ್ಯಕ್ರಮಗಳು ಹೆಣೆದುಕೊಂಡು ಬಂದಿದೆ. ಸೊ ನಿಮ್ಮ ಕಾರ್ಯಕ್ರಮ ಈ ಬೆಳಗ್ಗೆಯಿಂದ ಸಂಜೆವರೆಗೂ ನಡೆಯುವಂತ ಕಾರ್ಯಕ್ರಮದಲ್ಲಿ ಹೇಗೆಲ್ಲ ಹೊಳಪು ತಗೋಬಹುದು ಅನ್ನೋದ್ರ ಬಗ್ಗೆ ಯಾರು ಮಾತಾಡ್ತೀರಾ?
ಅವರೇ ನಾವು ಹಾಡ್ತಿರೋದು ವಚನನೇ ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನ್ನೆರೆದು ಅಂತ.
ನಾವು
ಹಾಗೆ ಅದೇ ಶುಭಾರಂಭ. ಅದರಿಂದನೇ ನಾವು ಕಾರ್ಯಕ್ರಮ ಶುರು ಮಾಡೋದ್ರಿಂದ ನಾವು ಏನು ಭಕ್ತಿಪೂರ್ವಕವಾಗಿ ದೇವರಿಗೆ ಶರಣು ಶರಣಾರ್ಥಿ ಅಂತ ಹೇಳಿ ಇದನ್ನ ಅರ್ಪಿಸ್ತಾ ಇದ್ದೀವಲ್ಲ, ಆ ಹಾಡಿನ ಮೂಲಕ ನಮ್ಮ ಭಕ್ತಿ ನಮನ ಸಲ್ಲಿಸ್ತಾ ಇದ್ದೇವೆ. ಅದರಿಂದ ಇಡೀ ದಿನದ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗ್ಲಿ, ಅದಾಗುತ್ತೆ ಅನ್ನೋ ನಂಬಿಕೆ ನಮ್ಗೆಲ್ಲರಿಗೂ ಇದೆ. ಇನ್ನು ಅದ್ರ ಬಗ್ಗೆ ಇನ್ಯಾರು ಹೇಳೋಗಿದ್ರೆ ಹೇಳಿ. ನಾಗರತ್ನ.
ಯಾರಾದ್ರೂ ಇನ್ನೂ ಏನಾದ್ರೂ ವಿಶೇಷವಾದಂತ ಮಾತುಗಳು ಹೇಳೋದಿದ್ರೆ ನಮ್ಮ ಜೊತೆ ಹಂಚ್ಕೋಬಹುದು.
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಅಂಥದ್ದು, ನಾವು ಪ್ರಾಥಮಿಕ ಹಂತದಿಂದ ಕಲ್ತಿರ್ತೀವಿ.
ಹಾ ಹಾ
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದಿರ ಅಳೆಯಲು ಬೇಡ, ತನ್ನ ಬಣ್ಣಿಸಬೇಡ,
ಅದನ್ನ ನಾವು ಇಟ್ಕೊಂಡು ನಾವೆಲ್ಲರೂ ಆ ತತ್ವನ ಬರೀ ಹೇಳೋದಲ್ಲ, ಅನುಷ್ಠಾನ ಮಾಡ್ತಾ ಇದ್ದೀವಿ.
ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ.
ಆ ಬಸವಣ್ಣನವ್ರದ್ದು ಅವ್ರ ಮೇಡಮ್ ಹೇಳ್ದಾಗೆ ಬಹಳ ಸರಳವಾಗಿರುತ್ತೆ, ಎಂಥವ್ರಿಗೂ ಅದು ಕ್ಲಿಷ್ಟ ಇಲ್ಲ, ತುಂಬ ಅರ್ಥಗರ್ಭಿತವಾಗಿ ಅದನ್ನು ನಾವು ಅನುಷ್ಠಾನ ಮಾಡಬಹುದು ಅನ್ನೋದು ಸರಳವಾಗಿ ವಚನಗಳಲ್ಲಿ ಯಾವುದೇ ವಚನಗಳು ತಗೊಂಡ್ರು ನಮಗೆ ಅದು ಬಹಳ ಸುಲಲಿತವಾಗಿ ಸುಲಿದ ಬಾಳೆಹಣ್ಣಿನ ಥರ ಇರುತ್ತೆ. ಆದರೆ ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಭಕ್ತಿ ರಸ ಮುಕ್ತಿದಾಯಕ, ನಾವು ಆ ಕಲ್ಯಾಣ ಆ ಶಿವೈಕ್ಯ ಆಗಬಹುದು ಅನ್ನೋದು ಇದು. ಯಾಕೆಂದ್ರೆ ಕಾಶಿ ವಿಶ್ವನಾಥನ ತಪ್ಪಲು ಇದು. ಅಲ್ಲಿಂದೆಲ್ಲ ನಾವು ಶರಣೀಯರು ಇಲ್ಲಿ ಬಂದು ಸೇರಿರೋದ್ರಿಂದ ಅದು ಬಹಳ ಭಕ್ತಿಪೂರ್ವಕವಾಗಿ ನಮ್ಮ ಆರತಿ ಮೇಡಮ್ ಹೇಳಿದಾಗೆ ಆ ಉದ್ಘಾಟನಾ ಭಕ್ತಿ ರಸವೆಂಬ ಪ್ರಣತಿಯಲ್ಲಿ ನಾವು ದೀಪ ಹಚ್ಚಿ ಅದು ಪ್ರಜ್ವಲಿಸಿದ್ರೆ ಇಡೀ ಕಸ್ತೂರಿ ನಗರ ಅಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ, ವಿಶ್ವದಲ್ಲೇ ನಮ್ಮ ಭಾರತ ಬಹಳ ಉನ್ನತ, ಈಗಾಗಲೇ ಸಾಂಸ್ಕೃತಿಕವಾಗಿದೆ.
ಬೆಂಗಳೂರು ಪ್ರಜ್ವಲಿಸುತ್ತೆ, ಪ್ರಜ್ವಲಿಸುತ್ತೆ
ಆದರೂ ನಾವು ಇದನ್ನೆಲ್ಲ ನಾವು ಪ್ರಸರಿಸಬಹುದು ಅಂತ ನನ್ನ ಅನಿಸಿಕೆ.
ಅನಿಸಿಕೆ.
ಅದ್ಭುತ ಮೇಡಮ್. ಎಲ್ಲಿಯ ಬೆಂಗಳೂರು, ಎಲ್ಲಿಯ ಚಿತ್ರದುರ್ಗ, ಎತ್ತರದಿಂದ ಎತ್ತ ಸಂಬಂಧವಯ್ಯ ಅನ್ನೋ ಹಾಗೆ ಚಿತ್ರದುರ್ಗದಿಂದ ಆಗಮಿಸಿದ್ದೀನಿ. ಸೊ ನಿಮ್ಮ ಒಂದು ವಚನ ಅಂದ್ರೆ ತಾವು ತಮ್ಮ ಕಿವಿಗೆ ತಮ್ಮ ಇಂಪಾದ ಒಂದು ಗಾಯನವನ್ನ, ವಚನ ಗಾಯನವನ್ನ ಕೇಳಬೇಕು ಅನ್ನೋ ಆಸೆ ನಮ್ದು. ತಾವೆಲ್ಲರೂ ಒಟ್ಟುಗೂಡಿ ಒಂದ್ಸರಿ ಪ್ರಾಕ್ಟೀಸ್ ಹೇಗಾಗಿದೆ ಅಂತ ರಿಹರ್ಸಲ್ ಆದಂಗಾಗತ್ತೆ. ನಾವು ಕೇಳಲಿಕ್ಕೆ ಉತ್ಸುಕರು ಇದೀವಿ. ತಾವೆಲ್ಲರೂ ಹೇಳ್ಬಹುದಲ್ವಾ?
ಪೇಪರ್ ಕೊಡ್ಲಾ?
ಮ್ಯೂಸಿಕ್ ಬೇಡ, ವಿತೌಟ್ ಮ್ಯೂಸಿಕ್
ಓಕೆ ಓಕೆ ಓಕೆ.
ಇಲ್ಲ, ನಾನು ಶ್ರುತಿ ಇಡ್ತೀನಿ ಅಟ್ಲೀಸ್ಟ್ ಅವರಿಗೆ. ಕಲ್ಯಾಣ
ಇದನ್ನ ಟಿವಿಯಲ್ಲೆಲ್ಲ ಹಾಕ್ತೀರಾ?
ಒಂದು ಪಲ್ಲವಿ ಹಾಡಿದ್ರೆ ಸಾಕಲ್ಲ?
ಲೈವ್ ಹೋಗ್ತಾ ಇದೆ ಕಾರ್ಯಕ್ರಮ, ಲೈವ್ ಇದೆ.
ಯಾವ ಯಾವ ಚಾನೆಲ್?
ಪಲ್ಲವಿ ಹಾಡ್ತೀವಿ ನಾವು, ಒಂದು ಎರಡು ಲೈನ್ ಹಾಡು.
ಹಾ ಹಾ.
ಶುರು ಮಾಡೋಣ. 1 2 3. ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು.
ಅದ್ಭುತ ಅದ್ಭುತ ಅಮ್ಮ, ತುಂಬಾ ಖುಷಿ ಆಯ್ತು. ನಾಳಿನ ಕ್ಷಣಕ್ಕೆ ನಾವೆಲ್ಲರೂ ಉತ್ಸುಕರಿಂದ ಕಾಯ್ತಾ ಇದ್ದೇವೆ. ನಿಮ್ಮ ಒಂದು ಈ ವಚನ ಗಾಯನ ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಕ್ಕೆ ಮೆರುಗು ನೀಡುತ್ತೆ ಅನ್ನೋದು ನಮ್ಮ ಭಾವ. ವಚನ ಸಾಹಿತ್ಯ ಅಂದ್ರೆ ಅದು ಒಂದು ಎರಡು ದಿನಗಳಲ್ಲಿ ಬಂದಂತದ್ದಲ್ಲ, ಅದು 850 ವರ್ಷಗಳಿಂದ ಇವತ್ತಿಗೂ ಅದು ಬೆಳಗ್ತಾ ಇದೆ ಅಂತಂದ್ರೆ ಅದಕ್ಕಿರುವ ಶಕ್ತಿ ನೀವೆಲ್ಲರೂ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹಾಡುವ ಮನಸ್ಸಿರ್ಬೇಕು, ಕೇಳುವ ಮನಸ್ಸಿರ್ಬೇಕು. ಹಾಡುವ ಮನಸ್ಸಿದೆ, ಕೇಳುವ ಮನಸ್ಸಿದೆ. ನಿಮ್ಮಂತ ತಾಯಂದ್ರಿಂದನೇ ಇವತ್ತಿಗೆ ವಚನ ಸಾಹಿತ್ಯ ಅದ್ಭುತವಾಗಿ ಬೆಳೆದು ಬರ್ತಾ ಇದೆ ಅನ್ನೋ ಭಾವ ನಮ್ಮದಿದೆ. ಸೊ ನಿಮ್ಮೆಲ್ಲರ ಹೃತ್ಕಮಲಗಳಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ಈ ಒಂದು ಕಾರ್ಯಕ್ರಮ.
ಧನ್ಯವಾದಗಳು sir.
Thank you, thank you, thank you.